SIDLAGHATTA SAMACHARA ನ್ಯೂಸ್ಗೆ ಸ್ವಾಗತ. ನಾನು ಮಂಜುಳಾ ಕೊಂಡರಾಜನಹಳ್ಳಿ, ಕೋಲಾರ. ಬಸವಪಟ್ಟಣ ಗ್ರಾಮದಲ್ಲಿ ಉಚಿತ ಆರೋಗ್ಯ ಶಿಬಿರ, ಗ್ರಾಮಸ್ಥರೆಲ್ಲ ಇದರ ಸದುಪಯೋಗ ಪಡೆದುಕೊಳ್ಳಿ. ಗ್ರಾಮ ಪಂಚಾಯಿತಿ ಸದಸ್ಯ ಆನಂದ್.
ಮಾಡ್ಕೊಂಡಿದ್ದಾರೆ. ಅದೆಲ್ಲ ನಮ್ಮ ಒಂದು ಪುಣ್ಯ. ಆ ಉಪಯೋಗವನ್ನು ನಾವೆಲ್ಲರೂ ಅಚ್ಚುಕಟ್ಟಾಗಿ ಉಪಯೋಗಿಸ್ಕೋಬೇಕು. ಎಷ್ಟೋ ಜನಕ್ಕೆ ಕಾಯಿಲೆ ಇರುತ್ತೆ, ಅವರಿಗೆ ಗೊತ್ತಿರೋದಿಲ್ಲ. ಗೊತ್ತಿದ್ರೂ ಹೋಗೋದಕ್ಕೆ ಇವತ್ತು ಹೋಗೋಣ ನಾಳೆ ಹೋಗೋಣ ಅಂತ ಸಮಯ ಸಿಕ್ಕಿರಲ್ಲ. ಅದರಿಂದ ಅದೇನು ನಮ್ಮ ಮನೆ ಬಾಗಿಲಿಗೆ ಬಂದೈತೆ ಅಂತ ಅವಕಾಶವನ್ನು ಉಪಯೋಗಿಸ್ಕೊಂಡು ಹತ್ತು ದಿವಸ ಇರ್ತಾರೆ. ಏನು ಒಂದು ದಿವಸ ಇವತ್ತೇ ಹೊರಟೋಗೋದಿಲ್ಲ, ಹತ್ತು ದಿವಸ ಇರ್ತಾರೆ. ಯಾರೇ ಆಗಲಿ ಯಾವುದೇ ರೀತಿ ಮುಜುಗರ ಇದ್ದೀರಾ, ನಿಮಗೆ ಇದೊಂದೇ ಅಲ್ಲ, ಬಿ ಪಿ ಶುಗರ್ ಅಂತೆಲ್ಲ ನೋಡ್ತಾರೆ. ಎಲ್ಲದಕ್ಕೂ ಇವ್ರ ಹತ್ರ ಎಕ್ವಿಪ್ಮೆಂಟ್ಸ್ ಇದೆ. ಅದು ಇರೋದ್ರಿಂದ ಎಲ್ಲರೂ ಉಪಯೋಗಿಸ್ಕೊಂಡು ಅದರ ಅವಕಾಶ ಉಪಯೋಗಿಸ್ಕೊಂಡು ಯಾರಾದ್ರು ಸಮಸ್ಯೆಗಳಿದ್ದರೆ ಅದಕ್ಕೆ ಪರಿಹಾರನೂ ಅವ್ರು ಕೊಡ್ತಾರೆ. ಅದು ಉಚಿತವಾದ ಔಷಧಿ ಮತ್ತು ಏನು ಬೇಕು ಅದು ಕೊಡ್ತಾರೆ. ಮತ್ತು ಅಲ್ಲಿಲ್ಲ ಅಂದರೆ ಬೇರೆ ಕಡೆಗೆ ಅವ್ರು ರೆಫರ್ ಮಾಡ್ತಾರೆ. ಅದೊಂದು ಅವಕಾಶ ಉಪಯೋಗಿಸ್ಕೊಂಡು ಎಲ್ಲರೂ ಅವ್ರಿಗೆ ಸಹಕಾರ ಕೊಟ್ಟು ಅವರ ಜೊತೆಯಾಗಿದ್ದು ನಮ್ಮ ಸಮಸ್ಯೆಗಳೇನಿದ್ರು ಬಗೆಹರಿಸ್ಕೊಳ್ಬೇಕಂತ ತಮ್ಮ ಮೂಲಕ ಎಲ್ಲರಿಗೂ ಕೇಳ್ಕೊಳ್ತೀನಿ. ಇಲ್ಲಿ ಸೇರೋ ಎಲ್ಲರಿಗೂ ಧನ್ಯವಾದಗಳು.
ಕೇಂದ್ರ ಸರ್ಕಾರದ ಆಯುಷ್ಮಾನ್ ಭಾರತ್ ಯೋಜನೆ ಅಡಿಯಲ್ಲಿ ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನು ಬಸವಪಟ್ಟಣ ಗ್ರಾಮದಲ್ಲಿ ಹಮ್ಮಿಕೊಂಡಿದ್ದು, ಗ್ರಾಮಸ್ಥರು ಇದರ ಸದುಪಯೋಗವನ್ನು ಪಡೆದುಕೊಳ್ಳಬೇಕೆಂದು ಮಳಮಾಚನಹಳ್ಳಿ ಗ್ರಾಮ ಪಂಚಾಯಿತಿ ಸದಸ್ಯ ಆನಂದ್ ಕುಮಾರ್ ತಿಳಿಸಿದರು. ಶಿಡ್ಲಘಟ್ಟ ತಾಲೂಕಿನ ಮಳಮಾಚನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಬಸವಪಟ್ಟಣ ಗ್ರಾಮದಲ್ಲಿ ಕೇಂದ್ರ ಸರ್ಕಾರದ ಆಯುಷ್ಮಾನ್ ಭಾರತ್ ಯೋಜನೆ ಅಡಿಯಲ್ಲಿ ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನು ಹಮ್ಮಿಕೊಂಡಿದ್ದು, ಈ ಆರೋಗ್ಯ ಶಿಬಿರ ಕರ್ನಾಟಕ ರಾಜ್ಯದಲ್ಲಿ ಚಿಕ್ಕಮಗಳೂರು ಹಾಗೂ ಚಿಕ್ಕಬಳ್ಳಾಪುರ ಜಿಲ್ಲೆಗಳಲ್ಲಿ ಮಾತ್ರ ನಡೆಯುತ್ತಿದ್ದು, ಈ ಎರಡೂ ಜಿಲ್ಲೆಯ ಪ್ರತಿ ತಾಲೂಕಿಗೆ ಒಂದು ಗ್ರಾಮದಲ್ಲಿ ಮಾತ್ರ ನಡೆಯುತ್ತಿದ್ದು, ಶಿಡ್ಲಘಟ್ಟ ತಾಲೂಕಿನ ಮಳಮಾಚನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಬಸವಪಟ್ಟಣ ಗ್ರಾಮದಲ್ಲಿ ಈ ಆರೋಗ್ಯ ಶಿಬಿರ ನಡೆಯುತ್ತಿರುವುದು ಹೆಮ್ಮೆಯ ಸಂಗತಿ. ಈ ಶಿಬಿರದಲ್ಲಿ ಆರೇಳು ಸಾವಿರ ರೂಪಾಯಿಗಳ ವೆಚ್ಚದ ತಪಾಸಣೆಯನ್ನು ಮಾಡುತ್ತಿದ್ದು, ಬಸವಪಟ್ಟಣ ಗ್ರಾಮಸ್ಥರೆಲ್ಲ ಆರೋಗ್ಯ ತಪಾಸಣೆ ಮಾಡಿಸಿಕೊಂಡು ಇದರ ಸದುಪಯೋಗವನ್ನ ಪಡೆದುಕೊಳ್ಳಬೇಕೆಂದು ಮಳಮಾಚನಹಳ್ಳಿ ಗ್ರಾಮ ಪಂಚಾಯಿತಿ ಸದಸ್ಯ ಆನಂದ್ ಕುಮಾರ್ ತಿಳಿಸಿದರು.
ಈ ದಿನ ಬಸವಾಪಟ್ಟಣ ಗ್ರಾಮದಲ್ಲಿ ಕೇಂದ್ರ ಸರ್ಕಾರದ ಆಯೋಗದಲ್ಲಿ ನಡೆಯುವ ಆಯುಷ್ಮಾನ್ ಭಾರತ್ ಯೋಜನೆಯಲ್ಲಿ ನಡೆಯುವ ಉಚಿತ ಆರೋಗ್ಯ ಶಿಬಿರವನ್ನು ಬಸವಾಪಟ್ಟಣ ಆಯೋಜನೆ ಮಾಡಿದ್ದಾರೆ. ಈ ಈ ಶಿಬಿರವು ಕರ್ನಾಟಕದಲ್ಲಿ ನಮ್ಮ ಕೇಂದ್ರ ಸರ್ಕಾರ ವತಿಯಿಂದ ಕರ್ನಾಟಕದಲ್ಲಿ ಕೇವಲ ಎರಡು ಡಿಸ್ಟಿಕನ್ನು ಆಯ್ಕೆ ಮಾಡಿದ್ರು. ಒಂದು ಚಿಕ್ಕಮಗಳೂರು ಮತ್ತು ಎರಡನೇದು ಚಿಕ್ಕಬ ಚಿಕ್ಕಬಳ್ಳಾಪುರ. ಈ ಚಿಕ್ಕಮಗಳೂರು ಮತ್ತು ಚಿಕ್ಕಬಳ್ಳಾಪುರ ಯಾಕೆ ಅಂದರೆ ವಿಶೇಷವಾಗಿ ಅಂದರೆ ಚಿಕ್ಕಮಗಳೂರಲ್ಲಿ ಹೆಚ್ಚು ಮಳೆ, ಚಿಕ್ಕಬಳ್ಳಾಪುರ ಡಿಸ್ಟಿಕಲ್ಲಿ ಕಡಿಮೆ ಮಳೆ. ಈ ಎರಡು ಯೋಜನೆಯಲ್ಲಿ ಒಂದು ಹೆಚ್ಚು ಮಳೆ ಮತ್ತು ಕಡಿಮೆ ಮಳೆ ಏನು ಆರೋಗ್ಯ ಸಮಸ್ಯೆಗಳಿರುತ್ತೆ, ಇದ್ರ ಬಗ್ಗೆ ಒಂದು ತನಿಖೆ ಒಂದು ಪಡೀಲಿಕ್ಕೋಸ್ಕರವಾಗಿ ಈ ಈ ಆಯೋಗವನ್ನು ಆಯೋಜನೆ ಮಾಡಿದರು. ಅದು ಬಸವಾಪಟ್ಟಣ ಈ ನಮ್ಮ ಶಿಡ್ಲಘ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಕೇವಲ ನಮ್ಮ ಬಸವಾಪಟ್ಟಣ ಶಿಡ್ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಶಿಡ್ಲಘಟ್ಟ ತಾಲೂಕಿನ ಬಸವಾಪಟ್ಟಣ ಒಂದೇ ಒಂದು ವಿಲೇಜನ್ನು ಹಳ್ಳಿಯನ್ನು ಸೆಲೆಕ್ಷನ್ ಮಾಡ್ಕೊಂಡಿದೆ. ಆ ಹಳ್ಳಿಯಲ್ಲಿ ಇರೋಂಥ ಎಲ್ಲ ಜನಗಳು ಬಂದು ಮನೆ ಡಾಕ್ಟರ್ಸ್ ಒಂದು ಮೂವತ್ತು ಜನ ಇರ್ತಾರೆ. ಅದು ಹತ್ತು ದಿನಗಳಿರ್ತಾರೆ. ಅದಕ್ಕೆ ಬೇಕಾದಂಥ ಪರೀಕ್ಷೆಗೆ ಬೇಕಾದಂಥ ಎಕ್ಸ್ರೇ ಇರ್ಬೋದು, ಸ್ಕ್ಯಾನಿಂಗ್ ಇರ್ಬೋದು. ಮತ್ತು ಒಬ್ಬ ವ್ಯಕ್ತಿಗೆ ಒಂದು ಪರೀಕ್ಷೆ ಮಾಡಬೇಕಂತಂದರೆ ಟೆಸ್ಟ್ ಮಾಡಲಿಕ್ಕೆ ಆರು ಆರೂವರೆ ಸಾವಿರ ತನಕ ಖರ್ಚು ಬರ್ತದೆ.
ಆ ಟೆಸ್ಟಿಂಗ್ ಫೀಸ್ ಅಂತ ಏನು ಬರ್ತದೆ, ನಾವು ಅದೇ ಹೊರಗಡೆ ಹೋಗಿ ಮಾಡಿದ್ರೆ ಆರೂವರೆ ಸಾವಿರ ತನಕ, ಅಂಥ ಆರೂವರೆ ಸಾವಿರ ಬೇಕಾಗಿರೋಂಥದ್ದನ್ನು ಉಚಿತವಾಗಿ ಮಾಡ್ತಾರೆ. ಇದು ಕೇಂದ್ರ ಸರ್ಕಾರದ ಆಯೋಗದಲ್ಲಿ ನಡೀತಾ ಇರೋದು. ಅದರಿಂದ ಎಲ್ಲ ಬಸವಾಪಟ್ಟಣದ ಎಲ್ಲ ಸಾರ್ವಜನಿಕರು ಅವ್ರಿಗೆ ಏನೇ ಸಮಸ್ಯೆಗಳಿರಲಿ, ಈ ಕಫ ಮೇಜ ಮೇಜ ಮುಖ್ಯವಾಗಿ ಅತಿ ಮುಖ್ಯವಾಗಿ ಅಸ್ತಮಾ, ಇದಕ್ಕೆ ಸಂಬಂಧಪಟ್ಟ ಹಾಗೆ ಎಲ್ಲ ರೀತಿಯ ಟೆಸ್ಟ್ ಮಾಡ್ತಾರೆ. ಅದಕ್ಕೆ ಯಾವುದೇ ರೀತಿಯ ಒಂದು ನೂರು ರೂಪಾಯಿ ಫೀಸ್ ಕೊಡೋಷ್ಟಿರಲ್ಲ, ಎಲ್ಲ ಫ್ರೀಯಾಗಿ ಮಾಡ್ತಾರೆ. ಅದನ್ನು ಬಸವಾಪಟ್ಟಣ ಜನ ಎಲ್ಲರೂ ಉಪಯೋಗಿಸ್ಕೋಬೇಕು. ಹತ್ತು ದಿನ ಇರ್ತಾರೆ, ಒಂದು ದಿವಸ ಅಲ್ಲ, ಹತ್ತು ಡೇ ಟೆನ್ ಡೇಸ್ ಇರ್ತಾರೆ. ಅಲ್ಲೇ ಅವರೇ ಮನೆ ಮನೆಗೂ ಬರ್ತಾರೆ, ಅಲ್ಲೇ ಅವರು ಟೆಸ್ಟ್ ಮಾಡ್ತಾರೆ. ಮತ್ತು ಇಲ್ಲಿ ಮೊಬೈಲ್ can cab ಇದೆ, ಮೊಬೈಲ್ ಲ್ಯಾಬ್ ಇದೆ, ಅಲ್ಲೇ ಬಂದು ಟೆಸ್ಟ್ ಮಾಡಿಸ್ಕೊಂಡು ಅವ್ರಿಗೆ ಏನೇ ಸಮಸ್ಯೆಗಳಿದ್ರು ಅವರು ನೇರವಾಗಿ ಅವ್ರಿಗೆ ಈ ಹತ್ತು ದಿನದಲ್ಲಿ ಎಲ್ಲ ಪ್ರತಿಯೊಬ್ಬರು ಒಂದು ಎರಡು ಟೀಮ್ ಅವರಾಗಿ ಮನೆ ಮನೆಗೆ ಬರ್ತಾರೆ. ಪ್ರತಿಯೊಬ್ಬರಲ್ಲಿ ಮನೆ ಮನೆಗೆ ಬಂದು ಅವ್ರಿಗಿರೋಂಥ ಸಮಸ್ಯೆಗಳನ್ನು ಟೆಸ್ಟ್ ಮಾಡ್ತಾರೆ. ಅದು ಹೇಳಿದ ಹೇಳಿದಾಗ ಒಂದು ಟೆಸ್ಟ್ ಒಬ್ಬರಿಗೆ ಟೆಸ್ಟ್ ಮಾಡಲಿಕ್ಕೆ ಆರೂವರೆ ಸಾವಿರ ಖರ್ಚು ಬರ್ತದೆ. ಅದಷ್ಟು ಹಣವನ್ನು ಸರ್ಕಾರ ವಿನಿಯೋಗಿಸ್ತಾ ಇದೆ. ಆ ಸೊ ಉಪಯೋಗ ವಿನಿಯೋಗಿಸ್ತಾ ಇರೋದನ್ನ ಜನಗಳು ಉಪಯೋಗಿಸ್ಕೋಬೇಕು. ಪ್ರತಿಯೊಬ್ಬರು ಅವ್ರ ಸಮಸ್ಯೆ ಏನಿದ್ರು ಹೇಳಿ, ಇಲ್ಲೇ ರಿಪೋರ್ಟ್ ಕೊಡ್ತಾರೆ. ಎಕ್ಸ್ರೇ ಮಾಡ್ಬೇಕಾದ್ರೆ ಎಕ್ಸ್ರೇ ಮಾಡಿ ಇಲ್ಲೇ ತರ್ಟಿ ಮಿನಿಟ್ಸಲ್ಲಿ ರಿಪೋರ್ಟ್ ಬರ್ತದೆ. ಎಕ್ಸ್ರೇ ನೀವು ಇಲ್ಲಿ ಎಕ್ಸ್ರೇ ಮಾಡಿಸಿ ಹೋಗ್ಬೇಕಾದ್ರೆ ಚಿಕ್ಕಬಳ್ಳಾಪುರ ಎಲ್ಲ ಶಿಡ್ಲಘಟ್ಟಕ್ಕೆ ಹೋಗಿ ಅರ್ಧ ದಿವಸ ಟೈಮ್ ವೇಸ್ಟ್ ಮಾಡಬೇಕು ಮಿನಿಮಮ್ ಅಂದ್ರೂ. ಇಲ್ಲಾದರೆ ಇಫ್ ವಿತಿನ್ ತರ್ಟಿ ಮಿನಿಟ್ಸಲ್ಲಿ ನಿಮಗೆ ರಿಪೋರ್ಟ್ ಸಿಗ್ತದೆ. ಅದನ್ನು ಎಲ್ಲರೂ ಉಪಯೋಗಿಸ್ಕೊಂಡು ಅವ್ರಿಗೆ ಸಹಕಾರ ಕೊಟ್ಟು ನಮ್ಗೆ ಏನೇ ಸಮಸ್ಯೆಗಳಿದ್ರು ಅದು ತೋರಿಸ್ಕೋಬೇಕು. ಆಮೇಲೆ ಇಲ್ಲೇ ನಮ್ಮ ಬಸವಪಟ್ಟಣ ಎಲ್ಲ ಸಾರ್ವಜನಿಕರು ಬಂದು ಹೊರಗಡೆಯಿಂದ ಬಂದಿದ್ದಾರೆ, ಅವ್ರಿಗೆ ಒಂದು ಒಳ್ಳೆಯ ಸಹಕಾರ ಕೊಟ್ಟು ಅವ್ರಿಗೆ ಅವ್ರ ಜೊತೆ ಇದ್ದು ಸಹಕರಿಸಿದ್ರೆ ನಮ್ಮೂರಿಗೊಂದು ಒಳ್ಳೆಯ ಹೆಸರು ಬರ್ತದೆ. ನಮ್ಮ ಬಸವಾಪಟ್ಟಣ ಇನ್ನೂ ನಮ್ಮ ಪುಣ್ಯ, ಇಡೀ ನಮ್ಮ ಶಿಡ್ಲಘಟ್ಟ ತಾಲೂಕಲ್ಲಿ ಬಸವಾಪಟ್ಟಣ ಆಯ್ಕೆಯಾಗಿದೆ. ಅದನ್ನು ಉಪಯೋಗಿಸ್ಕೊಬೇಕನ್ನೋದು ನನ್ನ ಎಲ್ಲರಿಗೂ ನನ್ನ ಮನೆ ಮನವಿ. ನಮಸ್ಕಾರಗಳು.
ಶಿಬಿರದಲ್ಲಿ ಮಾತನಾಡಿದ ತಾಲೂಕು ಆಡಳಿತ ವೈದ್ಯಾಧಿಕಾರಿ ವೆಂಕಟೇಶ್ ಮೂರ್ತಿ ಅವರು, ಗ್ರಾಮದಲ್ಲಿನ ಹತ್ತು ವರ್ಷ ಮೇಲ್ಪಟ್ಟ ಪ್ರತಿಯೊಬ್ಬರು ಆರೋಗ್ಯ ತಪಾಸಣೆಯನ್ನು ಮಾಡಿಸಿಕೊಂಡು ಏನಾದರೂ ಆರೋಗ್ಯ ಸಮಸ್ಯೆ ಇದ್ದಲ್ಲಿ ಅಲ್ಲಿಯೇ ಸೂಕ್ತ ಚಿಕಿತ್ಸೆ ಪಡೆದುಕೊಳ್ಳಬೇಕೆಂದು ತಿಳಿಸಿದರು.
ಪಂಚಾಯಿತಿಯಲ್ಲಿ ಅಧ್ಯಕ್ಷರು, ಸದಸ್ಯರುಗಳು ಮತ್ತು ಪಿ ಡಿ ಅವರ ಸಮ್ಮುಖದಲ್ಲಿ ಅಲ್ಲಿ ಮೀಟಿಂಗ್ ಎಲ್ಲ ಮುಗಿಸ್ಕೊಂಡು ಇಲ್ಲೂ ಬಂದು ಮ್ಯಾಪಿಂಗ್ ಎಲ್ಲ ನಿನ್ನೆ ಮೊನ್ನೆ ಎಲ್ಲ ಮಾಡ್ಕೊಂಡಿದ್ದಾರೆ. ಇವತ್ತಿಂದ ಈ ಒಂದು ಎಷ್ಟು ನಿಮ್ಮದು ನಲ್ವ ನಾನ್ನೂರು ಮನೆ ಏನೋ ಇದೆಯಲ್ಲ, ಆ ಮನೆಯನ್ನೆಲ್ಲ ಪೂರ್ತಿ ಇನ್ನು ಮುಗಿಯೋವರೆಗೂ ಹತ್ತು ವರ್ಷಗಳ ಮೇಲ್ಪಟ್ಟಿರುವಂಥ ಎಲ್ಲ ಮಕ್ಕಳಿಗೂ ಒಂದು ಕೆಮ್ಮು ಅಥವಾ ವಾಸಿಯಾಗದೇ ಇರುವಂಥ ಬೇರೆ ಥರ ಕೆಮ್ಮುಗಳು ಅಂಥವು ಇಂಥವು ಇತ್ತು ಅಂದರೆ, ಶ್ವಾಸಕೋಶದ ತೊಂದರೆಗಳು ಇತ್ತು ಅಂದರೆ ಅದನ್ನು ಅವರು ಇಲ್ಲೇ ಲ್ಯಾಬ್ ಎಲ್ಲ ಬಂದಿದೆ, ನಿಮ್ಮ ಬಸ್ಸಲ್ಲೇ ಇದೆ. ಸೊ ಅಲ್ಲೇ ಪರೀಕ್ಷೆ ಮಾಡಿ ಮತ್ತು ಉಚಿತವಾಗಿ ಡ್ರಗ್ಸ್ನೆಲ್ಲ ಕೊಟ್ಟು ಕ್ಯೂರ್ ಮಾಡುವಂಥದ್ದು ಎಲ್ಲ ಸಂಪೂರ್ಣ ಉಚಿತವಾಗಿ ಇರುತ್ತೆ. ಅದನ್ನು ಮಾಡುವಂಥದ್ದು ಕಾರ್ಯಕ್ರಮ ಇಲ್ಲಿ ಮಾಡ್ಕೊಂಡಿದ್ದಾರೆ. ಮತ್ತು ಇಲ್ಲಿ ಏನು ಅಂತ ತಿಳ್ಕೊಬೇಕು ಅಂದರೆ, ಕ್ಷಯ ಅಂತಂದರೆ ಯಾವುದೋ ಒಂದು ಶಾಪದಿಂದನೋ ಅಥವಾ ಬರ ಬೇರೆ ಕಡೆಯಿಂದ ಬಂದಿರುವಂಥದ್ದು ಅಲ್ಲ, ಅದು ಒಂದು ಕ್ರಿಮಿ ಅಂದರೆ ಬ್ಯಾಕ್ಟೀರಿಯಾಯಿಂದ ಬಂದಿರೋದು, ಮೈಕ್ರೋ ಬ್ಯಾಕ್ಟೀರಿಯಾ ಟ್ಯೂಬರ್ಕ್ಲೋಸಿಸ್ ಅಂತ. ಆ ಒಂದು ಬ್ಯಾಕ್ಟೀರಿಯಾಯಿಂದ ಬರುವಂಥ ಕಾಯಿಲೆಗಳು ಇದು ಒಬ್ಬರಿಂದ ಒಬ್ಬರಿಗೆ ಹರಡುವಂಥ ಕಾಯಿಲೆ. ಸಾಮಾನ್ಯವಾಗಿ ಸೀನ್ದಾಗ, ಕೆಮ್ಮಿದಾಗ ಅಥವಾ ಮಾತಾಡುವಾಗ ಎಂಜಲೆಲ್ಲ ನಮಗೆ ನಮ್ಮಿಂದ ಬೇರೆಯವ್ರಿಗೆ, ಎದುರುಗಡೆ ಇರೋ ಮನುಷ್ಯರಿಗೆ ಬೀಳುತ್ತೆ ಅಥವಾ ಹರಡುತ್ತೆ. ಆ ಒಂದು ಎಂಜಲು ಮತ್ತು ಸೀನುವಾಗ ಕೆಮ್ಮುವಾಗ ಬರುವಂಥ ಒಂದು ಏನು ಪಾರ್ಟಿಕಲ್ಸ್ ಅಥವಾ ಎಂಜಲು ಥರ ಏನು ಬರುತ್ತೋ ಅದರಲ್ಲಿ ಬ್ಯಾಕ್ಟೀರಿಯಾಗಳು ಆಚೆ ಕಡೆ ಬಂದು ಅದನ್ನು ನಾವು ಉಸಿರು ಮೂಲಕ ಎಳ್ಕೊಂಡಾಗ ಆ ಬ್ಯಾಕ್ಟೀರಿಯಾ ನಮ್ಮ ದೇಹದಲ್ಲಿ ಹೋಗಿ ಅಲ್ಲಿ ಮಲ್ಟಿಪ್ಲಿಕೇಶನ್ ಆಗಿ ಕಾಯಿಲೆಗಳು ಬರುವಂಥದ್ದು. ಈ ಕಾಯಿಲೆಯ ಮುಖ್ಯ ಲಕ್ಷಣಗಳೇನೇನು? ಒಂದು, ಜ್ವರ ಬರೋದು, ಸಂಜೆ ಹೊತ್ತಲ್ಲಿ ತೀವ್ರವಾಗಿ ಜ್ವರ ಬಂದು ಅಥವಾ ಚಳಿ ಮತ್ತು ನಡುಕ ಬರುವಂಥದ್ದು, ಅಥವಾ ವಾಸಿ ಆಗದೆ ಇರುವಂಥ ಕಫ, ಕೆಮ್ಮು, ಮತ್ತು ಎರಡು ವಾರಗಳಿಗಿಂತ ಮೇಲ್ಪಟ್ಟಿತ್ತು ಅಂದರೆ ಅಂಥವೆಲ್ಲ ಒಂದು ರೋಗ ಲಕ್ಷಣಗಳು. ಅದ್ರ ಜೊತೆಗೆ ಹೊಟ್ಟೆ ಹಸುವಾಗದೇ ಇರೋದು, ಮತ್ತು ತೂಕ ಕಮ್ಮಿ ಆಗ್ತಾ ಇರೋದು, ಮತ್ತು ಕೆಮ್ಮಿದಾಗ ಸಾಕಷ್ಟು ಸಾರಿ ಕಫದಲ್ಲಿ ರಕ್ತ ಬರುವಂಥದ್ದು, ಇಂಥವೆಲ್ಲನೂ ನಾವು ಈ ಒಂದು ಟಿ ಬಿಯ ರೋಗ ಲಕ್ಷಣಗಳಂತೀವಿ.
ಗ್ರಾಮ ಪಂಚಾಯಿತಿ ಪಿಡಿಒ ಶೈಲಾರವರು ಮಾತನಾಡಿ, ಆರೋಗ್ಯ ತಪಾಸಣೆಗೆ ಯಾರೂ ಸಹ ಆತಂಕ ಭಯ ಪಡದೆ ಪ್ರತಿಯೊಬ್ಬರೂ ತಪಾಸಣೆ ಮಾಡಿಸಿಕೊಂಡು ಅವಶ್ಯಕತೆ ಇದ್ದಲ್ಲಿ ಚಿಕಿತ್ಸೆ ಪಡೆದು ಉತ್ತಮ ಆರೋಗ್ಯ ಪಡೆಯಬೇಕೆಂದು ತಿಳಿಸಿದರು.
ಬಸವಾಪಟ್ಟಣ ಗ್ರಾಮದಲ್ಲಿ ಮಿನಿಸ್ಟ್ರಿ ಆಫ್ ಹೆಲ್ತ್ ಅಂದರೆ ಆರೋಗ್ಯ ಇಲಾಖೆಯಿಂದ, ಸಚಿವಾಲಯದಿಂದ ನಮ್ಮ ಬಸವಾಪಟ್ಟಣ ಗ್ರಾಮವನ್ನು ಆಯ್ಕೆ ಮಾಡಿಕೊಂಡು ಈ ಗ್ರಾಮದಲ್ಲಿರುವಂಥ ಎಲ್ಲ ಸಾರ್ವಜನಿಕರಿಗೆ, ಹತ್ತು ವರ್ಷಕ್ಕೆ ಮೇಲ್ಪಟ್ಟಂಥ ಎಲ್ಲ ಸಾರ್ವಜನಿಕರ ಮಕ್ಕಳಿಂದ ಹಿಡಿದು ಎಲ್ಲ ಸಾರ್ವಜನಿಕರಿಗೆ ಉಚಿತ ಆರೋಗ್ಯ ತಪಾಸಣೆ ಜೊತೆಗೆ ಈಗ ನಮ್ಮ ಟಿ ಎಚ್ ಒ ಸರ್ ಹೇಳ್ದಂಗೆ ಇರಬಹುದಾದ ಒಂದು ಪರೀಕ್ಷೆ ಇದೆ ಅಂತಲ್ಲ, ನಾನು ಪರೀಕ್ಷೆಗೆ ಒಳಪಟ್ಟೆ ಅಂದರೆ ನನಗಿದೆ ಅಂತ ಅಲ್ಲ, ಇದೆಯಾ ಇಲ್ವಾ ಅಂತ ಪರೀಕ್ಷೆ. ಈಗ ನಾವೆಲ್ಲ ಹೋಗ್ತೀವಿ, ಬ್ಲಡ್ ಕೊಡ್ತೀವಿ, ಏನೋ ಸುಸ್ತಾಯಿತು, ತಲೆ ಸುತ್ತಾಗ್ತಾ ಇದೆ ಅಂದರೆ ಹೋಗಿ ಶುಗರ್ ಬಿ ಪಿ ಚೆಕ್ ಮಾಡಿಸ್ಕೊತೀವಿ. ಅದೇ ಥರ ಇದು ಒಂದು ಚೆಕಪ್ ಅಷ್ಟೇ. ಅದನ್ನು ಯಾರೂ ಸಹ ಏನು ಭಯ ಪಡುವಂಥದ್ದಾಗಲಿ, ಆತಂಕ ಪಡುವಂಥದ್ದಾಗಲಿ, ಏ ನಾನು ಯಾಕೆ ನಾನು ಯಾಕೆ ಒಂದು ಪರೀಕ್ಷೆಗೆ ಒಳ ಸಲ ನಾವು ಕಾಯಿಲೆಗಳಿಗೆ ಪರೀಕ್ಷೆ ಮಾಡಿಸ್ಕೊಡೋದಕ್ಕೋಸ್ಕರ ಲ್ಯಾಬ್ಗಳನ್ನು ಹುಡ್ಕೊಂಡು ಹೋಗ್ತೀವಿ, ಡಾಕ್ಟರ್ಸನ್ನು ಕನ್ಸಲ್ಟ್ ಮಾಡೋದಕ್ಕೆ ಡಾಕ್ಟರ್ಸನ್ನು ಆಸ್ಪತ್ರೆವರೆಗೂ ಹುಡ್ಕೊಂಡು ಹೋಗ್ತೀವಿ. ಆದರೆ ಡಾಕ್ಟರ್ಸು, ಲ್ಯಾಬು, ಆಮೇಲೆ ಆ ಡಾಕ್ಟರ್ಸ್ ಎಲ್ಲರೂ ಸಹ ನಿಮ್ಮ ಮನೆ ಬಾಗಿಲಿಗೆ, ನಿಮ್ಮ ಊರಿಗೆ ಬಂದಿದ್ದಾರೆ. ಅದು ನೀವು ಮನೆಯಲ್ಲಿ ಲಭ್ಯ ಇರುವಂಥ ಸಮಯದಲ್ಲಿ ಅವ್ರು ಇಲ್ಲೇ ಸ್ಟೇ ಆಗೋದ್ರಿಂದ ಅರ್ಲಿ ಮಾರ್ನಿಂಗ್ ಆದರೂ ಪರವಾಗಿಲ್ಲ, ಅಥವಾ ಸಾಯಂಕಾಲ ಆರು ಗಂಟೆ ಮೇಲೆ ನಾವೆಲ್ಲ ಕೆಲಸ ಮುಗಿಸ್ಕೊಂಡು ಬಂದಮೇಲೆ ನಾವು ಮಾಡಿಸ್ಕೊತೀವಿ ಅಂದರೂ ಸಹ ಇದಕ್ಕೆ ನಿಮಗೆ ಅವಕಾಶ ಇದೆ. ಆದ್ದರಿಂದ ಇವತ್ತಿಂದ ಗ್ರಾಮ ಪಂಚಾಯತಿಯಿಂದ ನಮ್ಮ ಎಸ್ ಡಬ್ಲ್ಯೂ ಎಂ ವೆಹಿಕಲ್ ಏನಿದೆ ಅದರಲ್ಲೂ ಸಹ ಪ್ರಚಾರವನ್ನು ಮಾಡ್ತೀವಿ. ಎಲ್ರಿಗೂ ನಿಮ್ಮ ಅಕ್ಕಪಕ್ಕದ ಮನೆಯವ್ರಿಗೆಲ್ಲನೂ ತಿಳಿಸ್ರಿ, ಅವರೆಲ್ಲ ಬಂದು ಈ ಒಂದು ಪರೀಕ್ಷೆಗೆ ಒಳಪಡಲಿ. ಏನು ಸರ್ಕಾರದಿಂದ ನಮ್ಮ ಇಷ್ಟು ಜನನ ಮತ್ತು ಇಷ್ಟು ಒಂದು ಇಲ್ಲಿ ಕೇವಲ ಮಾನವ ಸಂಪನ್ಮೂಲ ಮಾತ್ರ ಅಲ್ಲ, ಆರ್ಥಿಕ ಸಂಪನ್ಮೂಲನೂ ಸಹ ಇಲ್ಲಿ ವ್ಯಯಿಸಿದ್ದಾರೆ. ಸಮಯ ಸಹ ಅವರು ನಮಗೋಸ್ಕರ ಮುಡುಪಾಗಿಟ್ಟಿರ್ತಾರೆ. ಈ ಸಮಯ ವ್ಯರ್ಥ ಆಗೋದು ಬೇಡ, ಈ ಒಂದು ಸಲಕರಣೆಗಳು ವ್ಯರ್ಥ ಆಗೋದು ಬೇಡ. ಎಲ್ಲರೂ ಪ್ರತಿಯೊಬ್ಬರೂ ಸಹ ಈ ಒಂದು ಪರೀಕ್ಷೆಗೆ ಒಳಪಡಲಿ. ಇಲ್ಲಿ ಬಂದು ಅವ್ರನ್ನ ಕನ್ಸಲ್ಟ್ ಮಾಡಿ, ಅವ್ರು ಏನು ಹೇಳ್ತಾರೆ ಅದನ್ನೆಲ್ಲ ಕೇಳಿ. ಆಮೇಲೆ ತುಂಬ ಇಂಪಾರ್ಟೆಂಟ್ ಅವ್ರಿಗೆ ಸಹಕಾರ ಬೇಕು. ಏನು ಇಲ್ಲಿ ಅಹಿತಕರ ಘಟನೆಗಳು ನಡೆಯುವಂಥದ್ದಾಗಲಿ, ಅವ್ರ ಮೇಲೆ ಗಲಾಟೆ ಮಾಡುವಂಥದ್ದಾಗಲಿ, ಜೋರು ಮಾಡೋದಾಗಲಿ ಇದು ಫಸ್ಟ್ ಆಗಬಾರ್ದು.
ಇದರಿಂದ ಗ್ರಾಮ ಪಂಚಾಯತಿಗೆ ಫಸ್ಟು, ನೆಕ್ಸ್ಟು ಬಸವಪಟ್ಟಣ ಗ್ರಾಮಕ್ಕೆ ಮತ್ತು ಎಲ್ರಿಗೂ ಸಹ ಅದೊಂದು ಬ್ಯಾಡ್ ಇಂಪ್ರೆಷನ್ ಆಗೋಗುತ್ತೆ. ಇದು ಇದಕ್ಕೆ ಅವಕಾಶ ಇರಬಾರ್ದು. ಈ ಲಾಸ್ಟ್ ಇಯರ್ ನಮ್ಮಲ್ಲಿ ಎನ್ ಎಸ್ ಎಸ್ ಕ್ಯಾಂಪ್ ಆಗಿತ್ತು ಸರ್. ಸುಮಾರು ಐವತ್ತು ಜನ ಇದ್ರು. ತುಂಬ ಸಹಕಾರ ಕೊಟ್ಟು ಒಳ್ಳೆ ಮಕ್ಕಳನ್ನ ಕಳಿಸ್ಕೊಟ್ಟಂಗೆ ಈ ಊರಿನ ಜನ ಕಳಿಸ್ಕೊಟ್ರು. ಆ ಥರದ್ದು ಏನೂ ಆಗೋದಿಲ್ಲ ಅಂತ ಒಂದು ಆಶ್ವಾಸನೆಯನ್ನ, ಭರವಸೆಯನ್ನ ನಾನು ಇವರಿಗೆಲ್ಲ ಕೊಡ್ತಾ, ಎಲ್ಲರೂ ಸಹ ಈ ಒಂದು ಅವಕಾಶವನ್ನ ಸದುಪಯೋಗ ಪಡಿಸ್ಕೊಳ್ಳಿ. ಆ, ನಿಮ್ಮ ಆರೋಗ್ಯ ಆರೋಗ್ಯದ ಮಟ್ಟ, ನಮ್ಮ ನನ್ನ ಆರೋಗ್ಯ ಯಾವ ಲೆವೆಲಲ್ಲಿ ಇದೆ ಅಂತೇಳಿ ಚೆಕ್ ಮಾಡ್ಕೊಳ್ಳೋದಕ್ಕೆ ಇದೊಂದು ಒಳ್ಳೆ ಅವಕಾಶ. ಮಿಸ್ ಮಾಡ್ಕೋಬೇಡಿ. ನಾನು ಸಹ ಟೆಸ್ಟ್ ಮಾಡಿಸ್ಕೊಂತೀನಿ ಅಂತ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ.
ಈ ಆರೋಗ್ಯ ಶಿಬಿರವು ಹತ್ತು ದಿನಗಳ ಕಾಲ ನಡೆಯುತ್ತಿದ್ದು, ಶಿಬಿರದಲ್ಲಿ ಪಾಲ್ಗೊಂಡಿರುವ ಸುಮಾರು ಮೂವತ್ತಕ್ಕೂ ಹೆಚ್ಚು ಸಿಬ್ಬಂದಿಗೆ ಊಟ, ವಸತಿ ಸೇರಿದಂತೆ ಎಲ್ಲ ಸೌಲಭ್ಯಗಳನ್ನು ಗ್ರಾಮ ಪಂಚಾಯಿತಿ ಸದಸ್ಯ ಆನಂದ್ ಕುಮಾರ್ ಅವರು ಒದಗಿಸಿಕೊಟ್ಟಿದ್ದಾರೆ.
ರೇಡಿಯೇಷನ್ಸ್ ಹೊರಗಡೆ ಹೋಗಬಾರ್ದು. ಹಾಗಾಗಿ ಇದು ಕಂಪ್ಲೀಟ್ ಬೌಂಡೆಡ್ ಅಟ್ಮಾಸ್ಫಿಯರ್ ಅಲ್ಲಿ ಇರುತ್ತೆ. ಹಾಗಾಗಿ ಬಸ್ ಒಳಗಡೆ ಕರ್ಕೊಬಂದು ನಾವು ಎಕ್ಸ್ರೇಗಳನ್ನ ತಗೊಳ್ಳುವಂಥದ್ದು. ಅಲ್ಲಿ ಅಲ್ಲಿ ಬನ್ನಿ. ಸಿ ಬಿ ಒಂದು ಟೀಮ್ ಅಲ್ಲೇ ಅಪ್ಲೋಡ್ ಮಾಡಿಬಿಡ್ತಾರೆ. ಚೆನ್ನೈ ಆಗಿರ್ಬೋದು, ಬ್ಯಾಂಗ್ಳೂರ್ ಆಗಿರ್ಬೋದು, ಡೆಲ್ಲಿ ಆಗಿರ್ಬೋದು, ಇಷ್ಟು ಟೀಮ್ ಆಫ್ ಡಾಕ್ಟರ್ಸ್ ಮತ್ತೆ ಇನ್ನೊಂದು ಸೆಕೆಂಡ್ ಒಪಿನಿಯನ್. ಸೊ ಇಲ್ಲೇನೆ ಅದಷ್ಟು ಸರ್ವರ್ ಅಲ್ಲಿ ನಾವು ಅಪ್ಲೋಡ್ ಮಾಡಿ ಡಾಕ್ಟರ್ ಕನ್ಸಲ್ಟೇಷನ್ ಕೊಡ್ತಾ ಇರ್ತಾರೆ. ನಿಮಗೆ ಏನಾದರೂ ನೆಕ್ಸ್ಟ್ ಪ್ರೊಸೀಡಿಂಗ್ ಟೆಸ್ಟ್ಗಳು ಅದು ಬಸ್ ಒಳಗಡೆ ನಡೆಯುತ್ತೆ. ಅಂಡ್ ಈ ಬಸ್ ಪರ್ಟಿಕ್ಯುಲರ್ಲಿ ಒಳಗೆ ಕರ್ಕೊ ಬಂದು ಏನಕ್ಕೆ ಮಾಡ್ತೇವೆ, ಟೆಂಪ್ರೇಚರ್ ಮೇಂಟೈನ್ ಮಾಡೋದಕ್ಕೆ. ನಿಮಗೆ ವ್ಯತ್ಯಾಸ ಗೊತ್ತಾಗ್ತಾ ಇರ್ಬೋದು, ಹೊರಗಡೆ ಇರೋದಕ್ಕೂ ಒಳಗಡೆ ಇರೋದಕ್ಕೂ. ಇಲ್ಲಿ ಎ ಸಿ ಇರುತ್ತೆ ಅಂತ ಹೇಳಿ, ಮತ್ತೆ ಮಷಿನರೀಸ್ ಇರೋದ್ರಿಂದ ಅದು.
ಕಾರ್ಯಕ್ರಮದಲ್ಲಿ ಮೇಲೂರು ಪ್ರಾಥಮಿಕ ಆರೋಗ್ಯ ಕೇಂದ್ರದ ವೈ ರಮೇಶ್, ಗ್ರಾಮ ಪಂಚಾಯಿತಿ ಕಾರ್ಯದರ್ಶಿ ತಿಮ್ಮೇಗೌಡ, ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಸದಸ್ಯರು, ಆರೋಗ್ಯ ಇಲಾಖೆಯ ಡಾಕ್ಟರ್ ಗಣೇಶ್, ನಿಹಾರಿಕಾ, ಮನೋಜ್, ದರ್ಶ ಅಖ್ತರ್ ಸೇರಿದಂತೆ ಬಸವಾಪಟ್ಟಣ ಗ್ರಾಮಸ್ಥರು, ಮುಖಂಡರುಗಳು ಸೇರಿದಂತೆ ಇನ್ನೂ ಮುಂತಾದವರು ಭಾಗವಹಿಸಿದ್ರು. ವರದಿ ಮಳಮಾಚನಹಳ್ಳಿ ಗೋವರ್ಧನ್ ಶಿಡ್ಲಘಟ್ಟ.
ನಾವಿಲ್ಲಿ ಟ್ಯಾಬ್ಲೆಟ್ಸ್ಗಳನ್ನ ಏನು ಕೊಡ್ತಾ ಇರಲ್ಲ. ಸೊ ಹಾಗಾಗಿ ನಾವು ಸರಿಗೆ ರೆಫರ್ ಮಾಡಿಬಿಡ್ತೀವಿ. ರಮೇಶ್ ಸರ್ ಇವ್ರಿಗೆ ಪರಿಚಯ ಇರುತ್ತೆ ಅಂತ ಅನ್ಕೊಳ್ತೀವಿ. ಸೊ ಅವರಿಗೆ ರೆಫರ್ ಮಾಡಿಬಿಡ್ತೀವಿ. ಅವ್ರಿಗೆ ಹೇಳ್ತೀವಿ, ಈ ಇಷ್ಟು ಕೇಸಸ್ಗಳು ಬಂದಿರುತ್ತೆ ಹೀಗೆ ಅಂತ. ನೀವು ಅಲ್ಲಿ ಹೋಗಿ ಕೇಳಿದಾಯ್ತು, ಅವ್ರು ಟೆಸ್ಟ್ ಮಾಡಿಬಿಟ್ಟು ನಿಮಗೆ ಪ್ರೊಸೀಡಿಂಗ್ಸ್ ನೋಡ್ಕೊಡ್ತಾರೆ.